ಬಾಲಕ ನರೇಂದ್ರ ತನ್ನ 6ನೇ ವಯಸ್ಸಿನಲ್ಲಿ ಶಾಲೆಗೆ ಸೇರಿದನು. ಅವನು ಹಿಂದಿನ ಬೆಂಚಿನಲ್ಲಿ ಕುಳಿತು ಪಾಠ ಕೇಳುತ್ತಿದ್ದನು. ಅವನಿಗೆ ಶಾಲೆಯಲ್ಲಿ ಕಲಿಯಲು ಯಾವುದೇ ವಿಷಯ ಇಲ್ಲ ಎಂದು ಭಾಸವಾಗುತ್ತಿತ್ತು. ಅವನಿಗೆ ಗೀತೆಗಳೆಂದರೆ ಪಂಚಪ್ರಾಣ. ಶಾಲೆಯಲ್ಲಿ ಹಿಂದಿನ ಬೆಂಚಿನಲ್ಲಿ ಕುಳಿತರೂ ಉಪಾಧ್ಯಾಯರು ಕೇಳಿದ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ನೀಡುತ್ತಿದ್ದನು. ಆಟ, ಹಾಡು, ಸಂಗೀತ, ಕುಸ್ತಿ ಪಾಠಗಳಲ್ಲಿ ಎಲ್ಲರಿಗಿಂತ ಮೊದಲನಾಗಿದ್ದನು. ಹೀಗೆ ಶಾಲೆಯಲ್ಲಿ ಪ್ರತಿ ವರ್ಷ ಪಾಸಾಗುತ್ತಾ ಮುಂದಿನ ತರಗತಿಗಳಿಗೆ ಹೋಗುತ್ತಿದ್ದನು. ಬಾಲಕ ನರೇಂದ್ರನಿಗೆ ಗಣಿತ ವಿಷಯವನ್ನು ಕಂಡರೆ ತಲೆನೋವು. ಅವನ ನೆಚ್ಚಿನ ವಿಷಯಗಳು ಇಂಗ್ಲಿಷ್ ಮತ್ತು ಸಂಸ್ಕೃತ. ನರೇಂದ್ರ ನೋಡಲು ತುಂಬ ಸುರೂಪಿಯಾಗಿದ್ದನು. ಶಾಲೆಯಲ್ಲಿ ಉಪಾಧ್ಯಾಯರ ನೆಚ್ಚಿನ ಶಿಷ್ಯನಾಗಿದ್ದನು. ಅವನಿಗೆ ಮಾತನಾಡಲು ಕಲೆ ಸಿದ್ಧಿಸಿತ್ತು. ಅವನು ತನ್ನ ವಾಕ್ಚಾತುರ್ಯದಿಂದ ಅನೇಕ ಜನ ಸ್ನೇಹಿತರನ್ನು ಸಂಪಾದಿಸಿದನು. ಅವನನ್ನು ಕಂಡರೆ ಉಪಾಧ್ಯಾಯರಿಗೆ ತುಂಬ ಇಷ್ಟ. ಶಾಲೆಯ ಪಠ್ಯಪುಸ್ತಕಗಳ ಜೊತೆ ನರೇಂದ್ರನು ಬೇರೆ ಎಲ್ಲ ತರಹದ ಪುಸ್ತಕಗಳನ್ನು ಓದುತ್ತಿದ್ದನು. ಅವನ ತಂದೆ ವಿಶ್ವನಾಥ ದತ್ತ ನರೇಂದ್ರನ ಆಸಕ್ತಿಯನ್ನು ಗಮನಿಸಿ ಉತ್ತಮ ಪುಸ್ತಕಗಳನ್ನು ತಂದುಕೊಡುತ್ತಿದ್ದನು. ಮಗನಿಗೆ ಶ್ರೇಷ್ಠ ಪುರುಷ, ಆದರ್ಶ ವ್ಯಕ್ತಿತ್ವದ ಬಗ್ಗೆ ವಿವರಿಸಿ ಹೇಳುತ್ತಿದ್ದರು. ನರೇಂದ್ರ ಕಿರಿಯ ವಯಸ್ಸಿನಲ್ಲಿಯೇ ಭಾಷಣ ಮಾಡುವುದರಲ್ಲಿ ನಿಷ್ಣಾತ ಎನಿಸಿದ್ದನು. ಅವನು ಭಾಷಣ ಮಾಡುವ ಸ್ಪರ್ಧೆಯಲ್ಲಿ ಹಲವಾರು ಬಹುಮಾನಗಳನ್ನು ಗಳಿಸಿದನು. ಉಪಾಧ್ಯಾಯರು ಉತ್ತಮ ಭಾಷಣಕಾರ ಎಂದು ಕರೆಯುತ್ತಿದ್ದರು. ಒಂದು ಬಾರಿ ಪ್ರೌಢಶಾಲೆಯಲ್ಲಿ ಓದುವಾಗ ಗುರುಗಳ ಬಗ್ಗೆ ಭಾಷಣ ಮಾಡುವಂತೆ ವಿದ್ಯಾರ್ಥಿಗಳಿಗೆ ತಿಳಿಸಲಾಗಿತ್ತು. ನರೇಂದ್ರನು ಸುಮಾರು ಅರ್ಧ ಗಂಟೆಯ ಕಾಲ ಗುರುಗಳ ಬಗ್ಗೆ ಮಾತನಾಡಿ ಶಭಾಷ್ ಎಂದು ಕರೆಸಿಕೊಂಡಿದ್ದನು. ತನ್ನ 15ನೇ ವಯಸ್ಸಿನಲ್ಲಿಯೇ ನರೇಂದ್ರನು ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ಪಾಸು ಮಾಡಿದ್ದನು. ವಿಶ್ವನಾಥ ದತ್ತ ಅವರ ಬಂಧು ಪ್ರೀತಿ ಪ್ರಶ್ನಾತೀತ. ಅವರ ಮನೆಯಲ್ಲಿ ಅನೇಕ ಜನ ನಿರಾಶ್ರಿತರು ಬಂದು ವಾಸಿಸುತ್ತಿದ್ದರು. ವಿಶ್ವನಾಥ ದತ್ತ ಅವರು ಬಂಧುಗಳಿಗೆ ಊಟ, ಉಪಚಾರ, ಹಣಕಾಸಿನ ಸಹಾಯವನ್ನು ಮಾಡುತ್ತಿದ್ದರು. ಒಂದು ದಿನ ನರೇಂದ್ರನು ತನ್ನ ತಂದೆಯನ್ನು ಕುರಿತು, "ಅಪ್ಪಾಜಿ, ನೀವು ಬಂಧುಗಳಿಗೆ ಹಣವನ್ನು ಕೊಟ್ಟು ಸೋಮಾರಿಗಳನ್ನಾಗಿ ಮಾಡುತ್ತಿರುವಿರಿ ಎಂದು ನಿಮಗೆ ಅನಿಸುವುದಿಲ್ಲವೇ?" ಎಂದು ಕೇಳಿದನು. ಆಗ ವಿಶ್ವನಾಥ ದತ್ತ, "ಮಗು, ನಿಮ್ಮ ಮನೆಯಲ್ಲಿ ಬಂದು ನೆಲೆಸಿರುವವರು ದುಃಖಿತರು. ಅವರಿಗೆ ಸ್ವಲ್ಪ ಹಣ ಸಹಾಯ ಮಾಡುವುದರಿಂದ ಸಂತೋಷ ದೊರಕುವುದಾದರೆ ಹಣವನ್ನು ಕೊಡುವುದರಲ್ಲಿ ತಪ್ಪು ಮಾಡಿದಂತಾಗುವುದೇ?" ಎಂದು ಮಗುವನ್ನು ಮರುಪ್ರಶ್ನಿಸಿದರು.